ಬಡವರ ಕಣ್ಮಣಿ, ದೀನದಲಿತರ ಬಂಧು, ಸ್ನೇಹಿತರೊಂದಿಗೆ ಆಪ್ತ ಗೆಳೆತನ ಹೊಂದಿಕೊಂಡಿರುವ ಆನಂದಗೌಡ ಪಿ ಚಾಂದಕವಟೆಯವರ ಮೂವತ್ತ್ಮೂರನೆಯ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಇಂಡಿ ತಾಲೂಕಿನ ಗುಬ್ಬೇವಾಡ ಗ್ರಾಮದ ಬಡವರ ಕಣ್ಮಣಿ, ಸ್ನೇಹಿತರೊಂದಿಗೆ ಅವಿನಾಭಾವ ಸಂಬಂಧ, ಎಲ್ಲರೂ ನನ್ನವರೇ ಎನ್ನುವ ಆತ್ಮೀಯತೆ, ಯಾರೂ ಮೇಲು ಕೀಳುಗಳಿಲ್ಲ, ಎಲ್ಲರೂ ಸಮಾನರು. ಅಧಿಕಾರಿ, ಆಸ್ತಿ, ಅಂತಸ್ತು ಶಾಶ್ವತ ಅಲ್ಲ, ಆದರೆ ಒಳ್ಳೆಯತನ ಮಾತ್ರ ಶಾಶ್ವತ ಎಂದು ನಂಬಿ ನಡೆದವರು. ಯಾರೊಂದಿಗೂ ಹೊಟ್ಟೆ ಕಿಚ್ಚು, ಮತ್ಸರ, ಅಸೂಯೆ ಈ ಭಾವನೆಗಳು ಇವರ ಕನಸಿನಲ್ಲಿಯೂ ಬರಲು ಸಾಧ್ಯವಿಲ್ಲ. ಎಲ್ಲರೂ ನನಗಿಂತಲೂ ಹಿರಿಯರು, ಅವರು ಆಡಿಸಿದಂತೆ ಆಡುವ ಕೈಗೊಂಬೆ ನಾನು. ಇಷ್ಟೆಲ್ಲ ಗುಣಾತ್ಮಕ ಭಾವನೆಗಳನ್ನು ಅಳವಡಿಸಿಕೊಂಡಿರುವ ಹಾಗೂ ಗುಬ್ಬೇವಾಡ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಆನಂದಗೌಡ್ ಪರಮೇಶ್ವರ ಚಾಂದಕವಟೆ ಇವರು ಮೂವತ್ತ್ಮೂರನೆಯ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದಾರೆ. ಅವರಿಗೆ ಸಮಸ್ತ ಅಭಿಮಾನಿಗಳ ಬಳಗ, ಗ್ರಾಮಸ್ಥರು, ಹಿರಿಯರು, ಸ್ನೇಹಿತರು ಶುಭಾಶಯಗಳನ್ನು ಕೋರಿದ್ದಾರೆ.
जन्मदिनमिदम् अयि प्रिय सखे, जन्मदिनमिदम् अयि प्रिय सखे, शन्तनोतु ते सर्वदा मुदम्, शन्तनोतु ते सर्वदा मुदम्। प्रार्थयामहे भवशतायुषी, प्रार्थयामहे भवशतायुषी। ईश्वरः सदा त्वां च रक्षतु, ईश्वरः सदा त्वां च रक्षतु। पुण्यकर्मणा कीर्तिमर्जय, पुण्यकर्मणा कीर्तिमर्जय। जीवनं तव भवतु सार्थकम्, जीवनं तव भवतु सार्थकम्। जन्मदिनमिदम् अयि प्रिय सखे, जन्मदिनमिदम् अयि प्रिय सखे, शन्तनोतु ते सर्वदा मुदम्, शन्तनोतु ते सर्वदा मुदम्। प्रार्थयामहे भवशतायुषी, प्रार्थयामहे भवशतायुषी। ईश्वरः सदा त्वां च।